ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಹೀರೋ ಅಷ್ಟೇ ಜನಪ್ರಿಯಗೊಂಡಂತಹ ಪೋಷಕ ಕಲಾವಿದರು ನಮ್ಮಲ್ಲಿದ್ದಾರೆ. ಖಳನಾಯಕನ ಪಾತ್ರದಿಂದ ಹಿಡಿದು ಹಾಸ್ಯ ಪಾತ್ರದಲ್ಲೂ ಸಹ ಉತ್ತಮವಾಗಿ ಅಭಿನಯಿಸಿ ಜನಮಾನಸದಲ್ಲಿ ಅಚ್ಚಳಿಯದ ಹಾಗೆ ಉಳಿದಿದ್ದಾರೆ. ಆ ಟೈಮಲ್ಲಿ ಅತಿ ಹೆಚ್ಚು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದು, ಇವರು ವರ್ಷದಲ್ಲಿ ಹತ್ತರಿಂದ ಹದಿನೈದು ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾ ಇದ್ರು. ಇಂಥವರಲ್ಲಿ ಖಳನಾಯಕನ ಪಾತ್ರದಲ್ಲಿ ಮಿಂಚಿದ್ದ ಕೆಲ ಕಲಾವಿದರನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಈ ಎಪ್ಪತ್ತು ಎಂಬತ್ತರ ವಿಲ್ಲನ್ ಅಂದರೆ ನಮಗೆ ಪಟ್ಟಂತ ನೆನಪಾಗೋದು vajramani. ಇವರು ಖಳನಾಯಕನ ಪಾತ್ರದಲ್ಲಿ ಎಷ್ಟು ಲೀಲಾಜಾಲವಾಗಿ ಅಭಿನಯ ಮಾಡ್ತಾ ಇದ್ರು ಅಂದರೆ, ಶೂಟಿಂಗ್ ಸಮಯದಲ್ಲಿ ಹಳ್ಳಿ ಕಡೆ ಹೋದಾಗ ಅಲ್ಲಿನ ಜನರು ಇವರಿಗೆ ಶಾಪ ಹಾಕ್ತಿದ್ರಂತೆ. ಅಷ್ಟು ಇವರು ಇವರ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡ್ತಾ ಇದ್ರು. ಇವರು ರಂಗಭೂಮಿ ಕಲಾವಿದರಾಗಿದ್ದು, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿರವರ ಪ್ರಚಂಡ ರಾವಣ ಅನ್ನೋ ನಾಟಕದಿಂದ ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾರೆ. ಈ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅನ್ನುವರು ಕನ್ನಡದ ಹೆಸರಾಂತ ನಿರ್ದೇಶಕರಾದ ಪುಟ್ಟಣ್ಣ ಕಣಗಾಲ್ರವರ ಸಹೋದರರು. ಇವರಿಂದಾನೇ vajramani ಯವರಿಗೆ ಚಿತ್ರರಂಗ ಪ್ರವೇಶಿಸಲು ಮಾರ್ಗ ರೂಪುತ್ತದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದಲ್ಲಿ ಬಂದ ಡಾಕ್ಟರ್ ರಾಜ್ಕುಮಾರ್ ರವರ ಮಲ್ಲಮ್ಮನ ಪವಾಡ ಚಿತ್ರದಿಂದ ತಮ್ಮ ಸಿನಿ ಜರ್ನಿಯನ್ನು ಪ್ರಾರಂಭಿಸ್ತಾರೆ. ಆನಂತರ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಪ್ರೇಮದ ಕಾಣಿಕೆ, ಗಿರಿಕನ್ಯೆ, ಸಂಪತ್ತಿಗೆ ಸವಾಲಂತಹ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ತಾರೆ. ತಮ್ಮ ಗುಡುಗಿನ ಧ್ವನಿಯಿಂದ ನಟಭಯಂಕರ, ನಟಭೈರವ ಅನ್ನೋ ಬಿರುದುಗಳನ್ನು ಕನ್ನಡಿಗರಿಂದ ಪಡೆದಿದ್ದಾರೆ. ಸುಮಾರು ನೂರೈವತ್ತು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿರುವ ಇವರು ಈಗಿನ ವಿಲ್ಲನ್ಗಳಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. Dhirendra Gopal ಇವರು ಎಂಬತ್ತರ ದಶಕದಲ್ಲಿ ಜನಪ್ರಿಯ ಖಳನಾಯಕ. ಇವರು ಇವರ ಸಂಭಾಷಣಾ ಶೈಲಿಯಿಂದ ಅತ್ಯಂತ ಜನಪ್ರಿಯರಾದವರು. ಈಗಲೂ ಕೂಡ ಇವರ ಧ್ವನಿಯನ್ನು ಹಲವು ಸಮಾರಂಭಗಳಲ್ಲಿ ಮಿಮಿಕ್ರಿ ಮಾಡಿ ಖುಷಿ ಪಡ್ತಾರೆ. ಅಷ್ಟೇ ಅಲ್ಲದೆ ಇವರು ತಮ್ಮ ವೃತ್ತಿ ಜೀವನದಲ್ಲಿ ಸಂಭಾಷಣಾ ಆಡಿಯೋ ಕ್ಯಾಸೆಟ್ಗಳನ್ನು ರಿಲೀಸ್ ಮಾಡಿದ್ದು, ಅದರಲ್ಲಿ ಮಾತಿನ ಮಲ್ಲ, ಡಗಾರ್ ಮೇಷ್ಟ್ರು ಅಂತಹ ಜನಪ್ರಿಯ ವಿಡಂಬನಾತ್ಮಕ ಸಂಭಾಷಣೆಗಳನ್ನು ಕನ್ನಡಿಗರಿಗೆ ತಲುಪಿಸಿದ್ದಾರೆ. ಅವುಗಳು ಈಗಲೂ ಕೂಡ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಇವರ ಚಿತ್ರರಂಗ ಪ್ರವೇಶ ವಿಷ್ಣುವರ್ಧನ್ ರವರ ಚೊಚ್ಚಲ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಂದ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ನಾಗರಹಾವು. ವಿಷ್ಣುವರ್ಧನ್ ರವರ ಸ್ನೇಹಿತ ತುಕಾರಾಂ ಪಾತ್ರದಿಂದ ಕನ್ನಡಿಗರಿಗೆ ಪರಿಚಯ ಆಗ್ತಾರೆ. ಖಳನಾಯಕನ ಪಾತ್ರದ ಜೊತೆಗೆ ರಾಜಕಾರಣಿ ಪಾತ್ರದಲ್ಲೂ ಬಹಳಷ್ಟು ಮೆಚ್ಚುಗೆಯನ್ನು ಇವರು ಪಡ್ಕೊಂಡಿದ್ದಾರೆ. ಹಾಗೆ ಸುಮಾರು ನೂರೆಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಚಿತ್ರಪ್ರೇಮಿಗಳನ್ನು ರಂಜಿಸಿದ್ದಾರೆ. thugudeepa Srinivas ಇವರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬಂದ ತೂಗುದೀಪ ಅನ್ನೋ ಚಿತ್ರದಿಂದ ತಮ್ಮ ಸಿನಿ ಜರ್ನಿಯನ್ನು ಪ್ರಾರಂಭಿಸ್ತಾರೆ. ಆ ಕಾರಣಕ್ಕಾಗಿ ಇವರಿಗೆ thugudeepa Srinivas ಅಂತ ಹೆಸರು ಬಂದಿದೆ. ಚಿಕ್ಕಂದಿನಿಂದಲೇ ರಂಗಭೂಮಿ ಕಡೆ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದ ಇವರು ಶಾಲಾ ಕಾಲೇಜುಗಳಲ್ಲಿ ನಡೆಯುವ ನಾಟಕಗಳಲ್ಲಿ ಭಾಗವಹಿಸುತ್ತಿದ್ದರು. ಈ ಸಮಯದಲ್ಲಿ ಎಂ ಪಿ ಶಂಕರ್ ರವರ ಕಣ್ಣಿಗೆ ಇವರು ಬೀಳ್ತಾರೆ. ಎಂ ಪಿ ಶಂಕರ್ ಅವರ ಗಮನ ಸೆಳೆದ ಇವರು ಕನ್ನಡ ಚಿತ್ರಗಳಲ್ಲಿ ಅವಕಾಶವನ್ನು ಗಿಟ್ಟಿಸಿಕೊಳ್ತಾರೆ. ಆನಂತರ ಮೇಯರ್ ಮುತ್ತಣ್ಣ, ಸಿಪಾಯಿ ರಾಮು ಅಂತಹ ಸಿನಿಮಾಗಳಲ್ಲಿ ಅಭಿನಯಿಸಿ ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾರೆ. ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಬ್ಯಾನರ್ ಅಡಿಯಲ್ಲಿ ಬಹಳಷ್ಟು ಸಿನಿಮಾಗಳನ್ನು ಮಾಡಿ Dhirendra Gopal ಮತ್ತು vajramani ಯವರಂತಹ ಉತ್ತಮ ಪೋಷಕ ಕಲಾವಿದನಾಗಿ ಹೊರಹೊಮ್ಮುತ್ತಾರೆ.
TN Balakrishna ಇವರ ಜೀವನ ಚರಿತ್ರೆ ಬಹಳ ಶೋಕನೀಯವಾದದ್ದು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮೈಸೂರಿನ ಅರಸೀಕೆರೆಯಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಇವರನ್ನ ತನ್ನ ತಂದೆಯ ಅನಾರೋಗ್ಯ ಗುಣಪಡಿಸಲು ಹಣವಿಲ್ಲದ ಕಾರಣ ಟಿ ಎನ್ ಬಾಲಕೃಷ್ಣರವರ ತಾಯಿ ಕೇವಲ ಎಂಟು ರೂಪಾಯಿಗೆ ಇವರನ್ನು ಮಾರಿರ್ತಾರೆ. ದತ್ತು ಪಡೆದ ಪೋಷಕರು ಕೊಟ್ಟ ಕಿರುಕುಳವನ್ನು ತಾಳಲಾರದೆ ಮನೆ ಬಿಟ್ಟು ಹೊರಬಂದ ಟಿ ಎನ್ ಬಾಲಕೃಷ್ಣರವರು ಒಂದು ನಾಟಕ ಕಂಪನಿಯಲ್ಲಿ ಟಿಕೆಟ್ ಕಲೆಕ್ಟರ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ನಂತರ ಗೌರಿಶಂಕರ್ ಅವರ ನಾಟಕ ಕಂಪನಿಯಿಂದ ರಂಗಭೂಮಿ ಕಲಾವಿದನಾಗಿ ಹೊರಹೊಮ್ಮುತ್ತಾರೆ. ಹಾಗೆ ಗುಬ್ಬಿ ವೀರಣ್ಣ, ಬಿ ಆರ್ ಪಂತುಲುರಂತಹ ನಾಟಕ ಕಂಪನಿಗಳಲ್ಲಿ ನಟನೆ ಮಾಡ್ತಾ ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾರೆ. ಇಲ್ಲಿ ನಾವು ಇನ್ನೊಂದು ಗಮನಿಸಬೇಕಾದ ಸಂಗತಿ ಏನಂದ್ರೆ, ಟಿ ಎನ್ ಬಾಲಕೃಷ್ಣರವರು ಹುಟ್ಟು ಕಿವುಡರಾಗಿರ್ತಾರೆ. ತನ್ನ ಸಹಪಾಠಿ ಕಲಾವಿದನ ತುಟಿ ಚಲನೆಯನ್ನು ಗಮನಿಸಿ ಸ್ವಯಂ ಪ್ರೇರಿತರಾಗಿ ಸಂಭಾಷಣೆಯನ್ನ ಹೇಳ್ತಿದ್ರಂತೆ. ಹೀಗೆ ರಂಗಭೂಮಿಯಲ್ಲಿ ಅವಕಾಶ ಪಡೆದ ಇವರು ಕಾಮನಬಿಲ್ಲು, ಗಂಧದ ಗುಡಿ, ಬಂಗಾರ ಮನುಷ್ಯ ಅಂತಹ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗದಲ್ಲೂ ಸಹ ಗುರುತಿಸಿಕೊಳ್ತಾರೆ. ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ ಇವರು ನಾಯಕ, ಖಳನಾಯಕ, ಹಾಸ್ಯ ಕಲಾವಿದ, ನಿರ್ದೇಶಕ, ನಿರ್ಮಾಪಕನಾಗಿಯೂ ಚಿತ್ರರಂಗಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಕಾರಣಕ್ಕಾಗಿಯೇ ಸರ್ಕಾರ ಇವರಿಗೆ ಅಭಿಮಾನ್ ಸ್ಟುಡಿಯೋವನ್ನು ಲೀಸ್ಗೆ ಕೊಟ್ಟಿರ್ತಾರೆ. ಅಲ್ಲಿ ಕನ್ನಡದ ಚಿತ್ರೋದ್ಯಮದ ಒಳಿತಿಗಾಗಿ ಟಿ ಎನ್ ಬಾಲಕೃಷ್ಣರವರು ಸ್ಟುಡಿಯೋವೊಂದನ್ನು ತೆರೆಯುತ್ತಾರೆ.
ಆದರೆ ಅದು ಆ ಟೈಮಲ್ಲಿ ಅಷ್ಟೇನು ಕೈ ಹಿಡಿಯಲ್ಲ. ಹೀಗೆ ಟಿ ಎನ್ ಬಾಲಕೃಷ್ಣರವರು ಕೊನೆಗೂ ಬಡತನದಲ್ಲೇ ತಮ್ಮ ಜೀವನದ ಪಯಣವನ್ನು ನಿಲ್ಲಿಸ್ತಾರೆ. ಆದರೆ ಈಗ ಅಭಿಮಾನ್ ಸ್ಟುಡಿಯೋದಲ್ಲಿ ಹಲವು ಧಾರಾವಾಹಿಗಳ ಚಿತ್ರೀಕರಣವಾಗುತ್ತಿದೆ. ಸುಧೀರ್ ಸುಧೀರ್ ರವರು ಚಿತ್ರರಂಗ ಅಲ್ಲದೆ ರಾಜಕಾರಣದಲ್ಲೂ ಸಹ ಗುರುತಿಸಿಕೊಂಡಿದ್ದಾರೆ. ರಂಗಭೂಮಿ ಕಲಾವಿದರಾಗಿದ್ದ ಇವರು ಮೂಲತಃ ಕರಾವಳಿ ಭಾಗದವರು. ಆದರೆ ಅಭಿನಯದ ಕಡೆ ಹೆಚ್ಚು ಆಸಕ್ತಿ ಇದ್ದ ಕಾರಣ ನಾಟಕಗಳಲ್ಲಿ ಭಾಗವಹಿಸಲು ಉತ್ತರ ಕರ್ನಾಟಕದ ಕಡೆ ವಲಸೆ ಹೋಗ್ತಾರೆ. ವೀರಸಿಂಧೂರ, ಲಕ್ಷ್ಮಣ ಪಾತ್ರಗಳಲ್ಲಿ ಅಭಿನಯ ಮಾಡಿ ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾರೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬೀಸಿದ ಬಲೆ ಚಿತ್ರದಿಂದ ಚಿತ್ರರಂಗಕ್ಕೆ ಪ್ರವೇಶ ಮಾಡ್ತಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸುತ್ತಾರೆ. ಇವರು ಕೂಡ ಎಂಬತ್ತು ತೊಂಬತ್ತರ ದಶಕದಲ್ಲಿ ತುಂಬ ಬ್ಯುಸಿ ಇದ್ದ ನಟ. ಇವರ ಕಂಚಿನ ಕಂಠದ ಸಂಭಾಷಣಾ ಶೈಲಿಯಿಂದ ಕನ್ನಡಿಗರಿಗೆ ಚಿರಪರಿಚಿತ. ಶಂಕರ್ನಾಗ್ ರವರ ಸೂಪರ್ ಹಿಟ್ ಚಿತ್ರಗಳಾದ C B I Shankar, S P Sangliana ಚಿತ್ರಗಳಲ್ಲಿ ಅಭಿನಯಿಸಿ ಸೈ ಎನಿಸ್ಕೊಳ್ತಾರೆ. ಹಾಗೆ ಅಂಬರೀಷ್ ಅವರ ಸಿನಿಮಾಗಳಲ್ಲೂ ಸಹ ಖಳನಾಯಕನ ಪಾತ್ರಗಳಲ್ಲಿ ಮಿಂಚಿದ್ದಾರೆ. ಇವರು ಅಭಿನಯದ ಜೊತೆ ಕರ್ನಾಟಕ ಕಲಾಭೈರವ ಅನ್ನೋ ನಾಟಕ ಕಂಪನಿಯನ್ನು ಸ್ಥಾಪಿಸಿದ್ದಾರೆ. ಈಗ ಇವರ ಮಕ್ಕಳು ಇಬ್ಬರು ನಿರ್ದೇಶಕರಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಸುಂದರ್ ಕೃಷ್ಣ ಅರಸ್ ಇವರು ಚಿತ್ರರಂಗದಲ್ಲಿ ಬರೀ ಕಲಾವಿದನಾಗಿ ಮಾತ್ರವಲ್ಲದೆ ನಿರ್ಮಾಪಕನಾಗಿ, ನಿರ್ದೇಶಕನಾಗಿ, ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ ಇವರು ಬರೀ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಂನಲ್ಲೂ ಕೂಡ ಹೆಸರು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಂದ ಅನಂತನಾಗ್ರವರ ಸಂಕಲ್ಪ ಚಿತ್ರದಿಂದ ತಮ್ಮ ಸಿನಿ ಜರ್ನಿಯನ್ನು ಪ್ರಾರಂಭಿಸ್ತಾರೆ. ಹಾಗೆ ಮುಗಿಯದ ಕತೆ, ನಾಗರಹೊಳೆ, ಒಂದಾನೊಂದು ಕಾಲದಲ್ಲಿ ಅನ್ನೋ ಚಿತ್ರಗಳಲ್ಲಿ ಅಭಿನಯಿಸಿ ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾರೆ. ಶಂಕರ್ನಾಗ್ರವರ ಒಂದಾನೊಂದು ಕಾಲದಲ್ಲಿ ಚಿತ್ರದ ಪೆರ್ಮಾಡಿ ಪಾತ್ರಕ್ಕೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ ಇವರು ಕೂಡ ಈ ಎಂಬತ್ತು ತೊಂಬತ್ತರ ದಶಕದ ಉತ್ತಮ ಖಳನಾಯಕ. ನೋಡಿದ್ರಲ್ಲ ಗೆಳೆಯರೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮಗೆ ಯಾವ ನಟ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.